ಅಂತಂದ್ರೆ ಹುಲಿಗಳಲ್ಲಿ ಕುರಿಗಳನ್ನು ಸಹಿತನ ದೇವರ ಸೇವೆ ಮಾಡುತ್ತೆ ಅನ್ನೋದನ್ನ ನಾವೆಲ್ಲರೂ ನೋಡ್ತೀವಿ. ಇವತ್ತು ಅಲ್ಲೆಲ್ಲೋ ಹೋಗಿ ಕುರಿಗಳನ್ನ ಸಾಕು ಬಿಟ್ಟು ಪುಣ್ಯ ಕಟ್ಕೊಂಡ್ ಬರ್ತಾರೆ, ಪಾಪ ಕಳ್ಕೊಂಡು ಬರ್ತಾರೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕುರಿ ಸಾಕ್ತಾರೆ. ಇವತ್ತಿಗೂ ನಾವು ನೋಡ್ತೀವಿ. ಎಲ್ಲಿ ಹೇಳ್ರಿ, ಎಲ್ಲಿ ಕುರಿ ಸಾಕಿ ಬರ್ತಾರಲ್ಲ, ಹುಲಿ ಜಂತಿಗೂ ಹೋಗ್ತಾರೆ. ಮತ್ತೊಂದು ಯಾವ್ದೋ ಊರು ಮಹಾರಾಷ್ಟ್ರದಲ್ಲಿ ಕುರಿ ಸಾಕಿದ್ರೆ ಕುರಿಗಳ ಪುಣ್ಯ ಬರುತ್ತೆ ಅನ್ನೋ ನಂಬಿಕೆ. ಇದು ದೇವರ ಸೃಷ್ಟಿ ಐತಿ. ಹೀಗಾಗಿ ಕನಕದಾಸರು ಮನುಷ್ಯನಿಗೆ ಅಷ್ಟೇ ಅಲ್ಲ, ಸಕಲ ಜೀವಾತ್ಮರಿಗೂ ಸಹಿತನ ಗೌರವ ಕೊಡ್ರಿ, ಜಾತಿ ಹೆಸರಿನಲ್ಲಿ ದೌರ್ಜನ್ಯ ಮಾಡಕ್ ಹೋಗ್ಬೇಡ್ರಿ. ಜಾ ದೊಡ್ಡ ಜಾತಿ ಅಂದ ತಕ್ಷಣ ನೀವು ಕೀಳು ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಅದ್ರಲ್ಲೂ ಹಾಲು ಮತಕ್ಕೆ ಬಹಳ ದೊಡ್ಡ ಪರಂಪರೆ ಐತಿ. ಈಗ ನಿಮಗೆ ಕೆಲವರೆಲ್ಲ ವೇದಿಕೆಯಲ್ಲಿ ಹೇಳಿದ್ರು, ಮೈಲಾರಲಿಂಗ, ಈ ದೇವ ಮೈಲಾರಲಿಂಗನೇ ಅದಕ್ಕೆ ಸಾಕ್ಷಿ. ಕೇವಲ ಮೈಲಾರಲಿಂಗ ಯಾದಗಿರಿಯಲ್ಲಿ ಅಷ್ಟೇ ಇಲ್ಲ, ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಎರಡು ಮೂರು ಪ್ರಭಾವಿ ಮೈಲಾರಲಿಂಗನ ದೇವಸ್ಥಾನಗಳಿದಾವೆ. ಕೇದಾರ ಒಂದು ಕಾಲದಲ್ಲಿ ಮೈಲಾರಲಿಂಗ, ಏನು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಸಹಿತನ ಮೈಲಾರಲಿಂಗನ ಪ್ರತೀಕ ಆಗಿದ್ದಾವೆ. ಹೀಗಾಗಿ ಹಾಲು ಮತಸ್ಥರು ಈ ಜಗತ್ತಿನ ವೈದಿಕ ಧರ್ಮದವರು ಬರೋದಕ್ಕಿಂತ ಪೂರ್ವದಲ್ಲಿ, ಇಸ್ಲಾಂ ಧರ್ಮದವರು ಬರೋದಕ್ಕಿಂತ ಪೂರ್ವದಲ್ಲಿ, ಕ್ರಿಶ್ಚಿಯನ್ ಧರ್ಮದವರು ಬರೋದಕ್ಕಿಂತ ಪೂರ್ವದಲ್ಲಿ, ಈ ಧರ್ಮಗಳು ಮತಗಳು ಹುಟ್ಟೋ ಪೂರ್ವದಲ್ಲೇ ಕುರುಬರು ಸಾಂಸ್ಕೃತಿಕ ನಾಯಕರಾಗಿದ್ರು, ದೈವಾಂಶ ಸಂಭೂತರಾಗಿದ್ರು ಅನ್ನೋದಕ್ಕೆ ಇವೆಲ್ಲವನ್ನು ಸಾಕ್ಷಿ. ಈ ಹಿನ್ನೆಲೆಯಲ್ಲಿ ಇದನ್ನ ಉಳಿಸ್ಕೊಂಡು ಹೋಗ್ರಪ್ಪ. ಈ ಕಾರ್ಯಕ್ರಮ ಮಾಡೋದು ಇದನ್ನು ಉಳಿಸ್ಕೊಂಡು ಹೋಗ್ರಿ, ಬೆಳೆಸ್ಕೊಂಡು ಹೋಗ್ರಿ. ನಾವು ಅದನ್ನು ಮಾಡ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಸಂಕಟ ಬಂದಾಗ ವೆಂಕಟರಮಣ, ಕೋತಿಗಳ ರೀತಿಯ ಪರಿಸ್ಥಿತಿ ಆಗೈತೆ. ಮಳೆಗಾಲ ಬಂದಾಗ ಕೋತಿಗಳೆಲ್ಲ ಗುಬ್ಬಿಗೂಡಿಗೆ ಹೋಗ್ತಾ ಇದ್ವು, ಅಥವಾ ಇನ್ನೊಂದು ಇನ್ನೊಂದು ಗೂಡಿಗೆ, ಗೀಜ್ಗನ ಗೂಡಿಗೆ ಹೋಗ್ತಾ ಇದ್ವು. ಅಲ್ಲ ಅಲ್ಲ, ನೀವು ಇಷ್ಟೊಂದೆಲ್ಲ ಚೆನ್ನಾಗಿ ಗೂಡು ಕಟ್ಟಿದಿರಿ, ಮಳೆಗಾಲ ಬಂದಾಗ ನನಗೆ ಆಶ್ರಯನೇ ಇಲ್ಲ, ನಮಗೂ ಸ್ವಲ್ಪ ವಿದ್ಯೆ ಕಲಿಸ್ರಿ, ನಾವು ನಮಗೂ ಸ್ವಲ್ಪ ಜಾಗ ಕೊಡ್ರಿ. ಈಗ ಹೋಗಿ ಕೇಳ್ತಾ ಯಾರು ಜಾಗ ಕೊಡೋದಿಲ್ಲ. ಇನ್ನೊಬ್ಬರಿಗೆ ನೀವು ಎಷ್ಟೇ ಮನೆ ಸಹಕಾರ ಕೊಟ್ಟರು ನಿಮಗೆ ಸಂಕಟ ಬಂದಾಗ ಅವ್ರು ಯಾರು ನಿಮಗೆ ಆಶ್ರಯ ಆಗೋದಿಲ್ಲ. ಆ ಗುಬ್ಬಿಗಳು ಹೇಳ್ತವೆ, ಆ ಪಕ್ಷಿಗಳು ಹೇಳ್ತವೆ ಮಂಗಗಳಿಗೆ, ಅಲ್ಲ ವರ್ಷ ಎಲ್ಲ ಚೆಂದ ಮರದಿಂದ ಮರಕ್ಕೆ, ಊರಿಂದ ಊರಿಗೆ, ಬೆಳಿಗ್ಗೆ ಅಂದೆ ಸಾಯಂಕಾಲ ಅಂದೆ ಬರೀ ಚಂಚಲ ಸ್ವಭಾವದಿಂದ ಟೊಂಗಿ ಟೊಂಗಿಗೆ ಹಾರಾಡ್ತೀರಿ, ಬದುಕು ಮಕ್ಕಳು ಬದುಕು ಹೆಂಗೆ, ಮನೆ ಹೆಂಗೆ ಅಂತಂದ್ಬಿಟ್ಟು ನೀವು ಯೋಚನೆ ಮಾಡ್ಲಾರ್ದಕ್ಕೆ ಮಳೆಗಾಲ ಬಂದಾಗ ನೀವು ನೆನೆಯುವಂತ ಪರಿಸ್ಥಿತಿ ಬಂದೈತೆ, ಚಳಿಯಿಂದ ನಡುಗುವಂತ ಪರಿಸ್ಥಿತಿ ಬಂದೈತೆ. ನಾವು ಹಂಗಲ್ಲ, ಉಳುಕಿದ ಯಾವ ಜೀವರಾಶಿಗಳು ಹಂಗಲ್ಲ. ನಾವು ಮನೆ ಕಟ್ಕೊಳ್ತೀವಿ, ಮಕ್ಕಳು ಭವಿಷ್ಯವನ್ನ ರೂಪ್ಕೊಳ್ತೀವಿ, ನೀವು ಹೋಗ್ರಿ, ನಮ್ಮಲ್ಲಿ ಮನೆಗೆ ಆಶ್ರಯ ಇಲ್ಲ ಅಂತ ಗುಬ್ಬಿಗಳು ಪಕ್ಷಿಗಳೆಲ್ಲ ಕಳಿಸ್ತವೆ. ಅವಾಗ ಮತ್ತೆ ಯೋಚನೆ ಮಾಡ್ತಾ ಹೋತ್ ಕುಂತ ಯೋಚನೆ ಇಲ್ಲ, ನಾವು ಮುಂದಿನ ವರ್ಷ ಮನೆ ಕಟ್ಟಲೇಬೇಕು. ಆ ಮುಂದಿನ ಮಳೆಗಾಲ ಮುಗಿದ ತಕ್ಷಣ ಮನೆ ಕಟ್ಟಬೇಕು ಅಂತವೆ, ಮಳೆಗಾಲ ಮುಗಿದ ತಕ್ಷಣ ಮತ್ತೆ ಅದೇ ಚಟ, ಅದೇ ಚಟ ಆಗಿದೆ. ಮಂಗಗಳ ಪರಿಸ್ಥಿತಿ ನಮ್ಗೆ ಆಗೈತೆ. ನಮ್ಮ ಪಾಲು ರಾಜ್ಯದಲ್ಲಿ ನಮಗೆ ಸಿಗ್ತಾ ಇಲ್ಲ, ಎಸ್ ಟಿ ವಂಚನೆ ಆಗೈತೆ ಅಂತ ಹೇಳಿದ್ರು. ನಿಮ್ಮ ಬದುಕಿನ ದುಡಿಮೆ ಅಷ್ಟೇ ನಿಮ್ಮ ಬದುಕಲ್ಲ, ರಾಜ್ಯದಲ್ಲಿ ನಮ್ಮ ಪಾಲೈತೆ. ನಾನು ಹಾಗಾಗಿ ಹೇಳ್ತೀನಿ, ನೀವು ದುಡಿದ ಆಸ್ತಿ, ನಿಮ್ಮ ಅಪ್ಪ ಸಂಪಾದಿಸಿದ, ನಿಮ್ಮ ಮುತ್ಯ ಸಂಪಾದಿಸಿದ ಆಸ್ತಿಗೆ ಅಷ್ಟೇನೆ ನಿಮ್ಮ ಮಕ್ಕಳು ವಾರಸುದಾರ ಆಗಬಾರ್ದು. ದೇಶದ ಎಲ್ಲೆಲ್ಲಿ ಆಸ್ತಿಗಳಿದಾವೋ ಆಸ್ತಿಗಳಿಗೆ ವಾರಸುದಾರ ಆಗ್ಬೇಕು ಅಂತ ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿಟ್ಟಿದಾರಲ್ಲ, ಬರೆದಿಟ್ಟಿದ್ದಾರೆ. ನೀವು ಮಕ್ಕಳು ದೇಶ ಅಷ್ಟೇ ಅಲ್ಲ, ವಿದೇಶಕ್ಕೂ ಹೋಗಿ ಆಸ್ತಿ ಮಾಡಂಗಾಗಬೇಕು, ಕಾರ್ ಖರೀದಿ ಮಾಡಂಗಾಗಬೇಕು, ಏನೋ ವೈದ್ಯರಾಗಬೇಕು, ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು. ಇದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಹಾಗಾಗಿ ಕುರಿಗಳಷ್ಟೇ ನಿಮ್ಮ ಆಸ್ತಿ ಅಲ್ಲ, ಹೊಲ ಅಷ್ಟೇ ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಮನೆಯ ಹೊಲ ಏನೋ ಮನೆ ಅಷ್ಟೇ ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಮಕ್ಕಳಿಗೆ ಇಡೀ ದೇಶನೇ ನನ್ನ ಆಸ್ತಿ ಅಂತ ತಿಳಿಯುವಂತ ಶಕ್ತಿಯನ್ನ ನೀವು ಮನೆ ಮನೆಗೆ ಕೊಡಬೇಕು. ಮಕ್ಕಳನ್ನ ದುಶ್ಚಟಗಳಿಂದ ದೂರ ತರಬೇಕು ಅಂತ ಅಂದ್ಬಿಟ್ಟು ಕನಕದಾಸರ ಜಯಂತಿಯನ್ನ ಮಾಡಿ, ಕನಕದಾಸರ ಮೂರ್ತಿಗಳನ್ನ ಹಳ್ಳಿ ಹಳ್ಳಿಗೆ ಸ್ಥಾಪನೆ ಮಾಡಿ ಸಂದೇಶವನ್ನ ಕೊಡ್ಲಾಗ್ತಾ ಐತೆ. ಇದನ್ನ ನೀವೆಲ್ಲರೂ ತಿಳ್ಕೋಬೇಕು. ಈ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ, ಈ ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ದಕ್ಷಿಣ ಇಲ್ಲೇ ನೀವು ಪಕ್ಕದಲ್ಲಿ ಹೋಗ್ರಿ, ಪಕ್ಕಕ್ಕೆ ಹೋಗ್ರಿ, ಅಲ್ಲಿ ಮದಾಸಿ ಕುರುವ ಮದಾರಿ ಕುರುವ ಎಸ್ ಸಿ ಅಲ್ಲಿದ್ದಾರೆ. ಅಲ್ಲೂ ಸರ್ಕಾರ ಇಲ್ಲೇ ಪಕ್ಕದ ಪಕ್ಕದ ರಾಜ್ಯ ಇದೆ, ಹೌದಾ ಇಲ್ಲ? ಮದಾಸಿ ಕುರುವ ಮದಾರಿ ಕುರುವ ಕುರುಮನ್ಸ್ ಈಗ ನಮ್ಮಲ್ಲಿ ಕರೆಸ್ತೀವಿ. ಯಾರು ಮೊನ್ನೆ ಆ ಅದು ಆಸ್ಕರ್ ಪ್ರಶಸ್ತಿ ಪಡ್ಕೊಂಡ್ರಲ್ಲ ಆನೆ ಸಾಕೋದ್ರಲ್ಲಿ, ಅವರು ತಮಿಳ್ನಾಡಿನವರು, ಗಂಡ ಹೆಂಡತಿ. ಆನೆಯನ್ನ ತಮ್ಮ ಮಗು ರೀತಿಯಲ್ಲಿ ಸಾಕಿ ಅದರ ಅವುಗಳ ಜೊತೆ ಕಾಡಿನಲ್ಲಿ ಕಾಡು ಪ್ರಾಣಿಗಳ ಜೊತೆಗೆ ಜೀವನ ಮಾಡಿ ಸೈ ಅನ್ನಿಸ್ಕೊಂಡು ಅವರಿಗೆ ಪ್ರಧಾನಮಂತ್ರಿಗಳು ಆಸ್ಕರ್ ಪ್ರಶಸ್ತಿಯನ್ನ ಕೊಟ್ರು. ಅವರನ್ನ ನಮ್ಮ ಮಠಕ್ಕೆ ಕರೆಸ್ತಾ ಇದೀವಿ. ಅವರು ಕುರುಮ ಏನೋ ಆ ಕುರುಮನ್ಸ್ ಅವರು, ಕಾಟು ನಾಯಕನ್ ಕಾಟು ನಾಯಕನ್ ಅವರು. ಕಾಟು ನಾಯಕನ್ ಗೊತ್ತೈತೇನೋ? ಕಾಟು ನಾಯಕನ ಹೆಸರೇ ಕೇಳಿ.